ಸಾಹಿತ್ಯ ಸಮ್ಮೇಳನಗಳು ನುಡಿಜಾತ್ರೆಗಳು ಅಂತ ಆಗ್ತಾ ಇದ್ದಾವೆ. ಇಷ್ಟೊಂದು ಆಡಂಬರ, ವೈಭವ ಬೇಕೆ?
ಆಡಂಬರ ಅಂತಂತೇವೆ, ಬೇರೆ ಯಾವುದ್ಯಾವುದೋ ಕ್ಷೇತ್ರದಲ್ಲಿ ಎಷ್ಟೆಷ್ಟೋ ಆಡಂಬರದ ಕೆಲಸ. ಇದು ಒಂದು ನಾಡಿನ ಹಬ್ಬ. ಇದು
ಈ ನಾನ್ ವೆಜ್ ಬೇಡ, ಇದ್ಯಾಕೆ ಬೇಕು ಅನ್ನುವಂಥ ಮಾತು ಕೆಲವರು ಹೇಳಿದ್ರೆ, ಇನ್ನು ಕೆಲವು ಜನ ಇರಲಿ ಅಂತಾರೆ.
ಆಹಾರಕ್ಕಾಗಿ ಬರೋದಿಲ್ಲ ಅಂತ ಸಾಹಿತ್ಯ ಸಮ್ಮೇಳನಕ್ಕೆ ಬರುವಂಥವ್ರು, ಅವ್ರಿಗೆ ಬೇಕಾದ್ದು ಸಾಹಿತ್ಯ ಆಹಾರ.
ಸಾಹಿತ್ಯ ಪರಿಷತ್ತಿನ ಇವತ್ತಿನ ಅಧ್ಯಕ್ಷರ ಬಗ್ಗೆ ತಾವೇನು ಹೇಳ್ತೀರಿ?
ನಾನು ನಾನೇನು ಆ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಏನು ಏನು ಹೇಳೋದು ಅವ್ರ ಬಗ್ಗೆ?
ಮಹೇಶ್ ಜೋಶಿ ಅವರ ಕಾರ್ಯಕ್ಷಮತೆ ಹೇಗಿದೆ ಅಂತ
ಮಾಡ್ತಾ ಇದೆ, ಅದನ್ನು ಜನ ವಿಮರ್ಶೆ ಮಾಡಲಿ. ನಾನು ಈ ಹಂತದಲ್ಲಿ ಏನು ಹೇಳಕ್ಕೆ ಹೋಗೋದಿಲ್ಲ. ಅವ್ರ ಬಗ್ಗೆ ನ ನಂದೇನು ಯಾವುದೇ ವಿರೋಧ ಇಲ್ಲ. ಅವರು ಇನ್ನೂ ಕೆಲಸ ಹೆಚ್ಚು ಚೆನ್ನಾಗಿ ಕೆಲಸ ಮಾಡಲಿ ಅಂತೆಲ್ಲ ಆಶಿಸ್ತೀನಿ ನಾನಷ್ಟೇ.
ಸಾಹಿತ್ಯ ಸಮ್ಮೇಳನಗಳು ನುಡಿಜಾತ್ರೆಗಳು ಅಂತ ಆಗ್ತಾ ಇದ್ದಾವೆ. ಇಷ್ಟೊಂದು ಆಡಂಬರ, ವೈಭವ ಬೇಕೆ ಅನ್ನುವಂಥ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ತಾವೇನು ಹೇಳ್ತೀರಿ?
ಇದು ಆಡಂಬರ ಅಂತಂತೇವೆ, ಬೇರೆ ಯಾವುದ್ಯಾವುದೋ ಕ್ಷೇತ್ರದಲ್ಲಿ ಎಷ್ಟೆಷ್ಟೋ ಆಡಂಬರದ ಕೆಲಸ. ಇದು ಒಂದು ನಾಡಿನ ಹಬ್ಬ, ಇದು ಒಂದು ಸಾಂಸ್ಕೃತಿಕ ಹಬ್ಬ. ಒಂದು ಹಬ್ಬ ಅಂದರೆ ನನ್ನ ಮನೆ ನಾನು ಅಲಂಕರಿಸ್ತೀನಿ, ಖುಷಿ ಪಡ್ತೀನಿ, ಪಟಾಕಿ ಸದ್ದು ಸಿಡು ಸಿಡು ಸಿಡಿಮದ್ದು ಸುಡ್ತೀವಿ, ಇದೆಲ್ಲ ಇದ್ದಿದ್ದೇ. ಇದನ್ನು ಕೂಡ ಒಂದು ನುಡಿ ಜಾತ್ರೆ ಅಂದರೆ ಇದು ಗುಡಿ ಗುಡಿ ಜಾತ್ರೆ ಅಲ್ಲ, ನುಡಿ ಜಾತ್ರೆ ಇದು. ಆದ್ದರಿಂದ ಇಲ್ಲೇನು ಯಾವುದೇ ಪೂಜಾರಿ ಪುರೋಹಿತಿಗೆ ಮಧ್ಯಸ್ಥಿಕೆ ಇಲ್ಲ, ಎಲ್ಲರೂ ಸಡಗರದಿಂದ ಎಲ್ಲ ಭಾಗದ ಜನ ಸೇರ್ತಾರೆ. ಇದೊಂದು ಸಂತೋಷದ ಸಂಭ್ರಮ. ಖರ್ಚು ವೆಚ್ಚ ಮಾಡೋದು ಅದನ್ನು ಉಳಿಸ್ಲಿಕ್ಕೂ ಸಾಧ್ಯ. ನಾನಿದ್ದ ಪ್ರ ನಾನು ಎಲ್ಲೆಲ್ಲಿ ಸ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ್ವು ಅಲ್ಲೆಲ್ಲ ನಾನು ಸಾಹಿತ್ಯ ಭವನ ನಿರ್ಮಾಣ ಮಾಡಿ ದುಡ್ಡು ಉಳಿಸಿ ಅದನ್ನು
ಈಗ ಎಷ್ಟೊಂದು ಸಾಹಿತ್ಯ ಭವನಗಳು, ಈಗ ಹಿಂದಿನ ಸರ್ಕಾರ, ಇದೇ ಸಿದ್ದರಾಮಯ್ಯನವ್ರ ಸರ್ಕಾರ ಸಾಹಿತ್ಯ ಭವನಗಳನ್ನು ನಿರ್ಮಾಣ ಮಾಡೋದಕ್ಕೆ ಕೈ ಹಾಕಿತ್ತು. ಕೆಲವೊಂದು ಜಿಲ್ಲೆಗಳಲ್ಲಿ ಇನ್ನೂ ಸಾಹಿತ್ಯ ಭವನಗಳು ಅಪೂರ್ಣಗೊಂಡಿವೆ, ಪೂರ್ಣಗೊಂಡಿಲ್ಲ. ಇನ್ನು ಕೆಲವು ಜಿಲ್ಲೆಗಳಲ್ಲಿ ಆಗಬೇಕಾಗಿದೆ. ಸೊ ಇವೆಲ್ಲ ತಾವು ಸಾಹಿತ್ಯ ಸಮ್ಮೇಳನದಲ್ಲಿ ಏನಾದರೂ ಗಮನಕ್ಕೆ ತರ್ತೀರಾ?
ಗಮನಕ್ಕೆ ತರಬಹುದು. ಯಾವ್ಯಾವುದು ಅಪೂರ್ಣವಾಗಿದೆಯೋ ಅಥವಾ ಅರ್ಧ ಅರ್ಧ ಕೆಲಸ ಆಗಿದೆಯೋ ಅಂಥದ್ದನ್ನು ಪೂರ್ಣಗೊಳಿಸಿ ಅನ್ನುವಂಥದ್ದಾಗಲಿ, ಅಥವಾ ಹೊಸ ಯೋಜನೆಗಳನ್ನು ಕೈಗೊಳ್ಳಬೇಕಂಥವನ್ನ ಯಾವ್ಯಾವುದು ಜನರ ಬದುಕಿಗೆ ಸಂಬಂಧಪಟ್ಟಂಥ ತ್ವರಿತವಾದ ಕೆಲಸಗಳಿದೆ ಅದರ ಬಗ್ಗೆ ಗಮನ ಸೆಳೆಯೋದೇ ಸಾಮಾನ್ಯವಾಗಿ ಅಧ್ಯಕ್ಷ ಭಾಷಣದ ಆಶಯ. ಅದನ್ನು ಆ ಕೆ ಆ ಭಾಷಣ ಮಾಡ್ಬೋದು ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ, ನನ್ನದೇ ಭಾಷಣ.
ಈಗ ಹಿಂದಿನ ಅಧ್ಯಕ್ಷರುಗಳು ಕೂಡ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದಾರೆ. GO_RU_CHANNABASAPPನವರು ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಯಾವ ವಿಚಾರವನ್ನು ಪ್ರಧಾನವಾಗಿ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ? ಯಾಕಂದ್ರೆ ಬಹಳಷ್ಟು ಜನ ನಿರೀಕ್ಷೆ ಇಟ್ಕೊಂಡಿದ್ದಾರೆ ನಿಮ್ಮ ಬಗ್ಗೆ.
ನಾನು ಅಂಥ ದೊಡ್ಡ ನಿರೀಕ್ಷೆ ಏನು ಅಗತ್ಯ ಇಲ್ಲ ಅಂತ ನನಗೆ ಅನ್ನಿಸ್ತದೆ. ನಾನು ಹಿಂದಿನ ಅಧ್ಯಕ್ಷರುಗಳ ಪರಂಪರೆಯನ್ನೇ ಅನುಸರಿಸಿದೆ. ಆದರೆ ಇವತ್ತು ಸಮಕಾಲೀನ ಬದುಕಿನಲ್ಲಿ ತುಂಬ ಕಾಡ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ತ್ವರಿತವಾದ ಗಮನ ಕೊಡಬೇಕು ಅಂತ ಸರ್ಕಾರದ ಇದನ್ನು ಅವ್ರ ಗಮನ ಸೆಳೆಯೋದಕ್ಕೆ ನಾನು ಹೆಚ್ಚು ಪ್ರಯತ್ನ ಮಾಡ್ತೇನೆ. ಬಹುತೇಕ ನಾನು ಪ್ರಸ್ತಾಪ ಮಾಡುವಂಥ ವಿಷಯಗಳು ಜನಾಭಿಪ್ರಾಯವನ್ನು ಆಧರಿಸಿ ಜನಗಳನ್ನು ಅಭಿಪ್ರಾಯ ಪಡೆದೇ ನಾನು ಅಂಥ ಅಭಿಪ್ರಾಯಗಳನ್ನು ನಾನು ಅದರಲ್ಲಿ ಮಂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಈಗ ಊಟೋಪಚಾರದ ವಿಚಾರ ಮುನ್ನೆಲೆಗೆ ಬಂದಿದೆ, ಚರ್ಚೆಗೆ ಗ್ರಾಸವಾಗಿದೆ. ಈ ನಾನ್ ವೆಜ್ ಬೇಡ, ಇದ್ಯಾಕೆ ಬೇಕು ಅನ್ನುವಂಥ ಮಾತು ಕೆಲವರು ಹೇಳಿದ್ರೆ, ಇನ್ನು ಕೆಲವು ಜನ ಇರ್ಲಿ ಅಂತಾರೆ.
ಏನು ಎಂಥ ನನಗೆ ದೊ ಸುಮ್ಮನೆ ವೃಥಾ ದೊಡ್ಡ ವಿಚಾರ. ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಯೋಚನೆ ಮಾಡಬೇಕಾದ್ದು ಸಾಹಿತ್ಯ ಗೋಷ್ಠಿಗಳೇನು, ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೆ. ಇದು ನಾನು ನಿನ್ನೆ ತಾನೇ ಎಲ್ಲ ಹೇಳಿದ್ದೆ. ಊಟ ಈಗ ನಾನು ಒಂದು ಮನೆಗೆ ಹೋಗಿದಾಗ ಅತಿಥಿಗೆ ಏನು ಕೊಡಬೇಕು ಅಂತ ಅವರಿಗೆ ಗೊತ್ತಿರುತ್ತದೆ. ಒಂದು ವೇಳೆ ಆ ಊಟ ನನಗೆ ಬೇಡ ಅಂದರೆ ಬೇಡ ಅಂತ ನಿರಾಕರಿಸಿ, ಆದಾಗ ಅವರಿಗೆ ಬೇಕಾದ್ದನ್ನೇ ಅವನು ಅತಿಥಿ ಮಾಡೋಕ್ಕೆ ತಯಾರಾಗ್ತಾನೆ. ಇಂಥ ಒಂದು ಈ ಸ್ಪಿರಿಟಿಂದ ತಗೋಬೇಕು ಅಂತ ಹೇಳಿ ಇದಕ್ಕೆ ವೃಥಾ ವಾದ ವಿವಾದಕ್ಕೆ ಈಡಾಗಬಾರ್ದು.
ಯಾಕಂದ್ರೆ ಈಗ ಮದುವೆ ಮುಂಜಾನೆ ಬಂದಂಥ ಸಂದರ್ಭದಲ್ಲಿ ಬೇರೆ ಸಮುದಾಯದವ್ರು ನಮ್ಮನ್ನು ಮದುವೆ ಕರೆದಂಥ ಸಂದರ್ಭದಲ್ಲಿ ನಾವು ನಾನ್ ವೆಜ್ ತಿನ್ನಲ್ಲ ಅಂದಾಗ ನಾವೇನು ಊಟ ಮಾಡ್ತೇವೆ ಅದನ್ನ ಮಾಡ್ತಾರೆ ಅವರು.
ಅದೇ
ಹಾಗೇನೆ ಇಲ್ಲಿ ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಇರಲಿ, ತೊಂದರೆ ಏನಿದೆ ಅನ್ನೋ ಅಭಿಪ್ರಾಯ ತಮ್ಮದು.
ಅವರಷ್ಟಕ್ಕೆ ಅವರು ಅದನ್ನು ಅವರು ಇದು ವೈ ತೀರಾ ವೈಯಕ್ತಿಕ ವಿಚಾರ, ಆಹಾರದ ವಿಚಾರ. ಅದರಿಂದ ಇಲ್ಲೆಲ್ಲೂ ತನಗೆ ಬೇಕಾದ ಆಹಾರ ಸಿಕ್ಕಲಿಲ್ಲ ಅಂದರೆ ಇನ್ನೊಂದು ಕಡೆ ಹೋಗಿ ತಗೊಳ್ತಾನೆ. ಏನು ಆಹಾರಕ್ಕಾಗಿ ಬರೋದಿಲ್ಲ ಅಂತ ಸಾಹಿತ್ಯ ಸಮ್ಮೇಳನಕ್ಕೆ ಬರುವಂಥವ್ರು, ಅವ್ರಿಗೆ ಬೇಕಾದ್ದು ಸಾಹಿತ್ಯ ಆಹಾರ.
ತಾವು ಜಾನಪದ ವಿದ್ವಾಂಸರಾಗಿ ಹಳ್ಳಿ ಹಳ್ಳಿಗಳಿಗೆ ಸಂಶೋಧನಾತ್ಮಕ ದೃಷ್ಟಿಯಿಂದ ತಾವು ಹೋಗ್ತಾ ಇದ್ರಿ, ಭೇಟಿ ಕೊಡ್ತಿದ್ರಿ, ಹಲವಾರು ಜನರನ್ನು ಮಾತಾಡ್ತಾ ಇದ್ರಿ. ಸೊ ಇದಕ್ಕೆಲ್ಲ ತಮಗೆ ಯಾರು ಪ್ರೇರಣೆ ಅಂತ?
ನಾನು ಪ್ರೇರಣೆ ಅಂದರೆ ನೀವು ಕರೀಂ ಖಾನ್ ಹೆಸರನ್ನು ಕೇಳಿದ್ದಾರೆ, ನಮ್ಮ ಎಸ್ ಕೆ ಕರೀಂ ಖಾನ್ ಅವರು, ಮತ್ತು ಬಿ ಎಸ್ ಗದ್ಗಿಮಠರು ಅಂತ ಹೇಳಿ ದೊಡ್ಡ ದೊಡ್ಡ ಕೆಲಸ ಮಾಡಿದ್ದಾರೆ ಕರ್ನಾಟಕದ ಜನಪದ ಗೀತೆಗಳು ಸಂಗ್ರಹ ಮಾಡಿ.
ಎಸ್ ಕೆ ಕರೀಂ ಖಾನ್.
ಅವರೆಲ್ಲ ಮಾಡಿರೋ ಕೆಲಸ ನನಗೆ ಸ್ಫೂರ್ತಿ ಬಂತು. ಮತ್ತು ಜಾನಪದವನ್ನು ಹೆಚ್ಚು ಕಡಿಮೆ ನಾನು ಒಂದು ರೀತಿ ಜನಶಿಕ್ಷಣದ ಮಾಧ್ಯಮವಾಗಿ ಮಾಡಿಕೊಂಡೆ ಅಂತ ಹೇಳ್ಬೋದು. ನಂದು ತರಗತಿ ಶಿಕ್ಷಣಕ್ಕಿಂತ ಸಮೂಹ ಶಿಕ್ಷಣಕ್ಕೆ ನಾನು ಹೆಚ್ಚು ಗಮನ ಕೊಟ್ಟಿದ್ದೇನೆ. ನನ್ನೆಲ್ಲ ಸಾಹಿತ್ಯ ಕಾರ್ಯಕ್ರಮಗಳನ್ನು ಆ ಸಮೂಹ ಶಿಕ್ಷಣಕ್ಕೆ ಒತ್ತು ಕೊಟ್ಟೇ ಮಾಡಿದ್ದೆ.
ಇಷ್ಟೆಲ್ಲ ಬಿಜಿ ಶೆಡ್ಯೂಲಲ್ಲಿ ಅಂದರೆ ಸಾಹಿತ್ಯ ಆಗಿರ್ಬೋದು, ಸಂಶೋಧನೆ ಆಗಿರ್ಬೋದು, ಸಾರ್ವಜನಿಕರ ಜೊತೆ ಬೆರೆಯುವಂಥದ್ದಾಗಿರ್ಬೋದು, ಇದ್ರ ಮಧ್ಯದಲ್ಲಿ ತಮ್ಮ ವೈಯಕ್ತಿಕ ಜೀವನಕ್ಕೆ ತಾವು ಯಾವಾಗ ಸಮಯ ಕೊಡ್ತಿದ್ರಿ ಅಂತ? ಯಾಕಂದ್ರೆ ತಮ್ಮ ಕುಟುಂಬದವ್ರು ಹೇಳ್ತಾ ಇದ್ದಾರೆ ವೈಯಕ್ತಿಕ ಜೀವನ ಅನ್ನೋದೇ ಇಲ್ಲ ಇವರಿಗೆ, ಬರೀ ಸಾರ್ವಜನಿಕ ಜ ಜಗತ್ತಿನಲ್ಲೇ ಇರುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ತಮ್ಮ ವೈಯಕ್ತಿಕ ಕುಟುಂಬಕ್ಕೆ ನ್ಯಾಯ ಕೊಟ್ಟಿದ್ದೀರಾ ಅನ್ನೋದು ನನ್ನ ಪ್ರಶ್ನೆ.
ಇಲ್ಲ, ವೈಯಕ್ತಿಕ ಕುಟುಂಬ ನನ್ನನ್ನು ಪೂರ್ಣವಾಗಿ ಸಾರ್ವಜನಿಕ ಇದಕ್ಕೆ ಬಿಟ್ಟುಬಿಟ್ಟಿತ್ತು, ಎಲ್ಲ ಅವರೇ ನೋಡಿಕೊಂಡ್ರು. ಅದೆಂತಂದರೆ ಮಕ್ಕಳು ತಮ್ಮ ವಿದ್ಯಾವಂತರಾದರು, ಅವರು ಉದ್ಯೋಗ ಪಡೆದರು ಬ್ಯಾಂಕಿನಲ್ಲಿ. ಅಲ್ಲಿ ಏನು ನನಗೆ ಆ ಬಗ್ಗೆ ಸಾಂಸಾರಿಕವಾದಂಥ ಯಾವುದೇ ತೊಡಕು ನನಗೆ ಉಂಟಾಗಲಿಲ್ಲ. ಅವರು ಪೂರ್ಣ ನನಗೆ ಸ್ವಾತಂತ್ರ್ಯ ಕೊಟ್ಟಿದ್ದರಿಂದ ಎಲ್ಲ ಅವರೇ ನೋಡಿಕೊಂಡು, ಮನೆಯವರೇ ನೋಡಿಕೊಂಡಿದ್ದರಿಂದ ನನಗೇನು ತೊಂದರೆ ಆಗಲಿಲ್ಲ.
ತಾವು ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿದ್ದಾಗ, ಕುಟುಂಬ ಕಲ್ಯಾಣ ಮತ್ತು ವಾರ್ತಾ ಇಲಾಖೆಯಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಬಹಳಷ್ಟು ರಾಜಕಾರಣಿಗಳಿಗೆ ತಾವು ಆಪ್ತರಾಗಿದ್ರಿ ಅಂತ ನಾನು ಕೇಳಿದ್ದೀನಿ. ಮತ್ತೆ ಭಾಷಣಗಳನ್ನು ಬರೆದು ಕೊಡ್ತಿದ್ದೀರಿ ಅಂತೇಳಿ ಎಂ ವಿ ರಾಜಶೇಖರನ್ ಅವರಿಂದ ಹಿಡಿದು ಇವತ್ತಿನ ಸಿ ಎಂ ಸಿದ್ದರಾಮಯ್ಯನವರವರೆಗೂ ಕೂಡ ತಾವು ಒಂದಿಷ್ಟು ಭಾಷಣಗಳನ್ನು ಬರೆದು ಕೊಡ್ತಿದ್ದೀರಿ ಅಂತ, ಅದು ಹೇಗೆ ಸಾಧ್ಯ ಆಯಿತು?
ವಾರ್ತಾ ಇಲಾಖೆಯಲ್ಲಿದ್ದರಿಂದ ಸಂಬಂಧಪಟ್ಟ ಸಚಿವರುಗಳಿಗೆ ಸಂದರ್ಭ ಬಂದಾಗ ಸಂದೇಶಗಳು, ಭಾಷಣಗಳು ಬರ್ಕೊಡೋದು ಅದು ಸಾಮಾನ್ಯ ವಿಷಯ, ಅದು ರೂಢಿ. ನಾನು ಮುಖ್ಯಮಂತ್ರಿ ನಿಜಲಿಂಗಪ್ಪನವರು ಇದ್ದಾಗ, ಬೇರೆ ಬೇರೆ ಮುಖ್ಯಮಂತ್ರಿಗಳಿದ್ದಾಗ, ನಾನು ದೇವರಾಜ ಅರಸ್ ಇದ್ದಾಗ ಅವರ ರಾಜ್ಯೋತ್ಸವದ ಭಾಷಣ, ಗಣರಾಜ್ಯೋತ್ಸವದ ಸಂದರ್ಭ, ಸ್ವಾತಂತ್ರ್ಯದಲ್ಲಿ ಅದು ಅವರು ವಾರ್ತಾ ಇಲಾಖೆ ಕಳಿಸ್ತಾರೆ, ಅದು ನಾವು ಕರಡು ತಯಾರು ಮಾಡಿ ಅವರು ಅದನ್ನು ಮಾಡಿ, ಅದು ಸಾಮಾನ್ಯ ವಿಷಯ. ನಾನು ಮೊದಲೇ ಹೇಳಿದೆ ನಿಮಗೆ, ಇಂಥ ಸಾಹಿತ್ಯವೇ ಹೆಚ್ಚು ನಂದು ಗ್ರ ಬೇರೆ ಗ್ರಂಥ ರಚನೆಗಿಂತ ಈ ಪ್ರಚಾರ ಸಾಹಿತ್ಯ, ಪ್ರಸಾರ ಸಾಹಿತ್ಯ, ಶಿಕ್ಷಣ, ಜನಶಿಕ್ಷಣ ಸಾಹಿತ್ಯವೇ ಜಾಸ್ತಿ ನನ್ನಿಂದ ಆಗಿದೆ ಅಂತ ಹೇಳ್ಬೋದು. ಈಗ ದ ಸಾಕ್ಷ್ಯ ಚಿತ್ರಗಳಿಗೆ ಸಾಹಿತ್ಯ, ನಾನು ವಾರ್ತಾ ಇಲಾಖೆದಾಗ ಸುಮಾರು ಹತ್ತಿಪ್ಪತ್ತು ದ ಸಾಕ್ಷ್ಯಚಿತ್ರಗಳು, ಆಮೇಲೆ ವಿಶ್ವ ಬ್ಯಾಂಕಿನ ಭಾರತ ಜನಸಂಖ್ಯಾ ಯೋಜನೆಯಲ್ಲಿದ್ದಾಗಲೂ ಕೂಡ ಅಲ್ಲಿ ಪತ್ರಿಕೆಗೆ ಬರೆದಂಥ ಸಾಹಿತ್ಯ, ಪತ್ರಿಕೆ ಬರೆದಂಥ ಲೇಖನ, ಇವು ಸಂಖ್ಯೆ ಹೆಚ್ಚಾಗಿದೆ. ಏನೇ ಇರಲಿ, ಅದು ಒಂದು ಮುಖ್ಯ ಅಂತ ನಾನು, ಅದು ಜನಶಿಕ್ಷಣ ಸಾಹಿತ್ಯ ಅಂತ ನಾನು ಅಂತೀನಿ. ಅದಕ್ಕೆ
ತಾವು ರಾಮಕೃಷ್ಣ ಹೆಗಡೆ ಅವರಿಗೆ ಬಹಳ ಅಚ್ಚುಮೆಚ್ಚು ಅಂತ ನಾನು ಕೇಳಿದ್ದೀನಿ. ಅವರು ನೀವು ಅಧಿಕಾರಿಯಾಗಿರುವಂಥ ಸಂದರ್ಭದಲ್ಲಿ ನಿಮಗೊಂದು ಜವಾಬ್ದಾರಿಯನ್ನು ವಹಿಸ್ಕೊಟ್ಟಿದ್ರಂತೆ. ಅದೇನೆಂದ್ರೆ, ಈ ಪತ್ರಿಕೆಗಳಲ್ಲಿ ಬರುವಂಥ ಕುಂದು ಕೊರತೆಗಳನ್ನು ನಾನು ಗಮನಕ್ಕೆ ತಗೊಂಡು ಬರಬೇಕು ಅಂತೇಳಿ. ಅದು ಹೇಗಿತ್ತು ನಿಮ್ಮ ಅನುಭವ?
ಬಹಳಷ್ಟು ಪತ್ರಗಳು ಬರ್ತದೆ. ಸಾಮಾನ್ಯವಾಗಿ ಯಾರೇ ಮಂತ್ರಿ ಇಲ್ಲ, ಅವರು ಸಮುದಾಯ ಅಭಿವೃದ್ಧಿ ಸಚಿವರಾಗಿದ್ದರು. ನಾನು ವಾರ್ತಾ ಇಲಾಖೆಯಲ್ಲಿದ್ದೆ, ಪಂಚಾಯತ್ ರಾಜ್ ಅಂತ. ಕೆಲವರಿಗೆಲ್ಲ ಪತ್ರಗಳಿಗೆ ಉತ್ತರ ಕೊಡಬೇಕಾಯ್ತು. ಆ ಜವಾಬ್ದಾರಿ ನನಗೆ ಅವರು ಏನೋ ಒಂದು ವಿಶ್ವಾಸದಿಂದ ಕೊಡ್ತಾಯಿದ್ರು. ನಾನು ಯಾವ್ಯಾವ ಪತ್ರಕ್ಕೆ ಏನು ಉತ್ತರ ಕೊಡಬೇಕು ಆ ಸೂಕ್ತವಾದ ಉತ್ತರ ಕೊಡ್ತಾಯಿದ್ದೆ. ಇದು ವಾರ್ತಾ ಇಲಾಖೆಯಲ್ಲಿರೋ ಸಿಬ್ಬಂದಿಗೆ ಈ ಈ ಹೊಣೆಗಾರಿಕೆಗಳಿರ್ತದೆ, ಮಾಡಬೇಕು. ಅದು
ಆರೇಳು ದಶಕಗಳಿಂದ ತಾವು ಸಾಹಿತ್ಯ, ಸಂಘಟನೆ, ಕಲೆ, ಸಂಶೋಧನೆ, ಜಾನಪದ ಹೀಗೆ ಹಲವಾರು ವಿವಿಧ ಕ್ಷೇತ್ರಗಳಲ್ಲಿ ತಾವು ತಮ್ಮದೇ ಅಂತ ಸೇವೆಯನ್ನು ಸಲ್ಲಿಸಿದ್ದೀರಿ. ತಮಗೆ ತೃಪ್ತಿ ತಂದಿದೆಯಾ?
ಖಂಡಿತ ತೃಪ್ತಿ ತಂದೆ. ನಾನು ನನಗಿಷ್ಟೇ ನನ್ನ ಭಾಗಕ್ಕೆ ಏನು ಬರ್ತದೆ ಅದನ್ನು ನನ್ನ ಭಾಗದ ಕರ್ತವ್ಯ ಅಂತ ಭಾವಿಸಿ ಅದನ್ನು ನಿಷ್ಠೆಯನ್ನು ನಾನು ಪಾಲಿಸ್ತಾ ಬಂದಿದ್ದೆ. ಹಾಗೆ ಮಾಡಿದ್ರಿಂದ ಒಂದು ಸಾಮಾನ್ಯ ಹಳ್ಳಿಯಿಂದ ಹುಟ್ಟಿದಂಥ ವ್ಯಕ್ತಿ ಇವತ್ತು ನಮ್ಮ ಸರ್ವೋನ್ನತ ಒಂದು ಸ್ಥಾನಕ್ಕೆ ಬರಲಿಕ್ಕೆ ಸಾಧ್ಯವಾಯಿತು.
ಅದು ನನಗೆ ಖಂಡಿತ ತೃಪ್ತಿ ಇದೆ. ಮತ್ತು ಜನ ನನಗೆ ಎಲ್ಲದಕ್ಕಿಂತ ಬಹಳ ದೊಡ್ಡದಂದರೆ ನಮ್ಮ ನಾಡಿನ ಎಲ್ಲ ಭಾಗದ ಜನ ನನ್ನ ಬಗ್ಗೆ ತೋರಿರುವಂಥ ಅಭಿಮಾನ, ಅದಕ್ಕೆ ನಾನು ಹೆಚ್ಚು ಋಣಿಯಾಗಿದ್ದೇನೆ. ಈಗ ಕನ್ನಡ ಸಾಹಿತ್ಯ ಪರಿಷತ್ತು ನನಗೆ ಗೌರವಿಸಿದೆ, ಅದಕ್ಕೂ ನಾನು ಪರಿಷತ್ತಿಗೆ ಕೃತಜ್ಞನಾಗಿದ್ದೇನೆ. MANDYA ನಾನು ನನಗೆ ಮೊದಲಿಂದಲೂ ಹೆಚ್ಚು ಸಂಬಂಧ ಬೆಳೆದಿದೆ. ಈಗಿನ ಸಮ್ಮೇಳನವೂ ಕೂಡ MANDYA ಜನ ಯಶಸ್ವಿಗೊಳಿಸಬೇಕು ಅಂತ ಅತ್ಯಂತ ಉತ್ಸುಕರಾಗಿದ್ದಾರೆ. ಹಾಗೆ ನಾಡಿನ ಎಲ್ಲ ಸಾಹಿತ್ಯಾಸಕ್ತರು ಹೆಚ್ಚಿನ ಪ್ರಮಾಣದಲ್ಲಿ ಸೇರಿ ಮಂಡ್ಯದ ಸ್ವಾಗತ ಸಮಿತಿಯ ಪಟ್ಟಂತರ ಶ್ರಮ ಸಾರ್ಥಕಗೊಳಿಸಬೇಕು ಮತ್ತು ಪರಿಷತ್ತಿನ ಆಶಯವನ್ನು ಈಡೇರಿಸಬೇಕು ಅಂತ ನಾನು ಮನವಿ ಮಾಡಿಕೊಳ್ತೇನೆ.
ಸರ್, ನನ್ನ ಕೊನೆಯ ಪ್ರಶ್ನೆ, ನಿಮ್ಮ ಅನುಯಾಯಿಗಳಿಗೆ, ನಿಮ್ಮ ಅಭಿಮಾನಿಗಳಿಗೆ ನಮ್ಮ ವಾಹಿನಿಯ ಮೂಲಕ ಹೇಳೋದೇನು?
ಸಾ ಎಲ್ಲರಿಗೂ ನಾನು ಹೇಳುವಂಥದ್ದು, ಹೆಚ್ಚು ಹೆಚ್ಚು ಕನ್ನಡ ಗ್ರಂಥಗಳನ್ನು ಓದಿರಿ ಮತ್ತು ಕನ್ನಡದ ಇದು ವಾತಾವರಣವನ್ನು ಸೃಷ್ಟಿ ಮಾಡಿರಿ ಅನ್ನುವಂಥದ್ದು. ಇನ್ನೊಂದು ನಾನು ಹೇಳೋದು, ನನ್ನ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ನಗರಗಳಲ್ಲಿ ನೆಲೆಸಿರೋ ಪ್ರತಿಯೊಬ್ಬರೂ ಕೂಡ ಅವರವರ ಗ್ರಾಮದ ಅಭಿವೃದ್ಧಿಗೆ ತಮ್ಮ ಭಾಗದ ಕಾಣಿಕೆ ಸಲ್ಲಿಸಬೇಕು ಅನ್ನುವಂಥದ್ದು. ಈಗ ನಾವು ನಮ್ಮೂರಿನಲ್ಲಿ ಅಂಥ ಒಂದು ಗ್ರಾಮಾಭಿವೃದ್ಧಿ ನಿಧಿನೇ ಮಾಡಿದ್ವಿ. ನಮ್ಮೂರಿನಲ್ಲಿ ಇದ್ದಂಥ ಹಳ್ಳಿಗರು, ಹೊರಗಡೆ ಇರೋರೆಲ್ಲರೂ ನಮ್ಮೂರಿನ ಅಭಿವೃದ್ಧಿಗೆ ತಮ್ಮ ತಮ್ಮ ಪಾಲಿನ ಕಾಣಿಕೆ ಸಲ್ಲಿಸ್ತಾ ಇದ್ದಾರೆ. ಉತ್ಸಾಹದ ಕೆಲಸ. ಈ ಭಾವನೆ ಬಂದರೆ ನಮ್ಮ ಗ್ರಾಮ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ನಮಗೆ ಅವಕಾಶ ಆಗ್ತದೆ. ನಾನು ಗಾಂಧಿ ಗ್ರಾಮದಲ್ಲಿದ್ದವನಾದ್ದರಿಂದ ಹಳ್ಳಿಗಳ ಬಗ್ಗೆ ನನಗೆ ಹೆಚ್ಚು ಒಲವಿದೆ.
ಓಕೆ ಸರ್, ಧನ್ಯವಾದ. ಸಾಕಷ್ಟು ಸಮಯ ಕೊಟ್ಟು ನಮ್ಮ ಎಲ್ಲ ಪ್ರಶ್ನೆಗಳಿಗೆ ತಾಳ್ಮೆಯಿಂದ ಉತ್ತರವನ್ನು ಕೊಟ್ಟರಿ. ಹಾಗೆಯೇ ಸರ್ಕಾರಕ್ಕೂ ಕೂಡ ಒಂದಷ್ಟು ಸಲಹೆ ಸೂಚನೆಗಳನ್ನು ತಾವು ಕೊಟ್ಟಿದ್ದೀರಿ. ತಮಗೆ ಧನ್ಯವಾದಗಳು. ಹಾಗೆಯೇ ಈ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಲಿ, ತಾವಿನ್ನೂ ನೂರು ಕಾಲ ಬಾಳಿ ಬದುಕಬೇಕು ಅಂತ ಎಲ್ಲರ ಪರವಾಗಿ ನಾನು ಆಶಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.